ನಮಸ್ತೆ. ಪ್ರಾರ್ಥನೆ ಜಪ ಏಳು ಹದಿನಾರು ಇಪ್ಪತ್ತೈದು ಎಂಟು ಹದಿನೇಳು ಇಪ್ಪತ್ತಾರು ಡೇಟಲ್ಲಿ ಹುಟ್ಟಿರೋರ ಬಗ್ಗೆ ಹೇಳ್ತೇನೆ. ಯಾರೆಲ್ಲ ನನ್ನ ಚಾನಲ್ ಜೀವ ಸಲಹೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲ ಮಾಡಿಕೊಂಡು ನೋಡಿ. ಏಳನೇ ತಾರೀಕು ಹುಟ್ಟಿದವರು ಏಳು ವ್ಯಕ್ತಿಗಳು ನಿಮ್ಮ ಅಂತರ್ಜ್ಞಾನ ಹೇಳಿದಂತೆ ಯಾವ ಪ್ರಾರ್ಥನೆ ಆದರೂ ಮಾಡಬಹುದು. ಇದು ಜ್ಞಾನಕಾರಕ ನಂಬರು. ಗಣೇಶ, ನರಸಿಂಹ, ಸುಬ್ರಹ್ಮಣ್ಯ ಜಪ ಮಾಡಿ. ಸೋಮವಾರ ಮಂಗಳವಾರ ಪ್ರಾರ್ಥಿಸಿ. ಓಂ ಗಂ ಗಣಪತಿಯೇ ನಮಃ, ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ, ಓಂ ಶ್ರೀ ಲಕ್ಷ್ಮೀ ನರಸಿಂಹಾಯ ನಮಃ ಜಪ ನೂರ ಎಂಟು ಸಲ ಮಾಡಿ. ಎಂಟನೇ ತಾರೀಕು ಹುಟ್ಟಿದವರು ಶನಿವಾರ ಮತ್ತು ತಿಂಗಳ ಒಂದು, ಹತ್ತು, ಇಪ್ಪತ್ತೆಂಟು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದು, ಎಂಟು, ಹದಿನೇಳು, ಇಪ್ಪತ್ತಾರನೇ ದಿನ ಆ ಡೇಟ್ಗಳಲ್ಲಿ ಪ್ರಾರ್ಥಿಸಿ, ತುಂಬ ಒಳ್ಳೆಯದಾಗುತ್ತದೆ. ನವಗ್ರಹ ಪೂಜೆ ಮಾಡಿ. ಬೆಲ್ಲ ಮತ್ತು ಎಳ್ಳು ಕಪ್ಪು ಹಸುವಿಗೆ ಶನಿವಾರದಂದು ಕೊಡಿ ಅಥವಾ ತಿನ್ನಿಸಿ. ಕಪ್ಪು ಬಟ್ಟೆ ದಾನ ಮಾಡಿ, ಬಡವರಿಗೆ ವೃದ್ಧರಿಗೆ ಅನ್ನದಾನ ಮಾಡಿ. ಶಬರಿಮಲೆ ದೇವಸ್ಥಾನಕ್ಕೆ ಹೋಗುವವರ ಹತ್ತಿರ ಕಾಣಿಕೆ ಕೊಟ್ಟು ಕಳಿಸಿ ಅಥವಾ ನೀವು ಹೋಗಬಹುದು. ಶನಿ ಮಂತ್ರ ಜಪ ಮಾಡಿ. ಓಂ ಪ್ರಾಂ ಪ್ರೀಂ ಪ್ರೌಂ ಪಹ ಸಹ ಶನೀಶ್ವರಾಯ ನಮಃ ಇಪ್ಪತ್ತಾರು ಸಲ ಅಥವಾ ಎಂಟು ಸಲ ಮಾಡಿ. ಅಥವಾ ಓಂ ಅಂಜನಿ ಸುತಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಮಾರುತಿ ಪ್ರಚೋದಯಾತ್ ಈ ಮಂತ್ರ ಜಪ ಮಾಡಬಹುದು. ತಿರುಪತಿ ವೆಂಕಟೇಶ್ವರನಲ್ಲಿ ಪೂಜೆ ಮಾಡಿಸಿ ಜಪ ಮಾಡಿ ಅಥವಾ ವಿಷ್ಣು ಸಹಸ್ರನಾಮ ಕೇಳಿ ಅಥವಾ ಪಠಿಸಿ ಆ ಮಂತ್ರ ಒಂದು ಜಪ ಮಾಡಬಹುದು. ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವ ವಿಘ್ನೋಪಶಾಂತಿಯೇ ಈ ಮಂತ್ರ ಒಂದು ನಲವತ್ತೆಂಟು ಸಲ ಜಪ ಮಾಡಿ. ಇದರಿಂದ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತದೆ.